ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapa ಶರಣರ ನಾಡು Basava Kalyanada ಭೂಮಿಲಿಂದ ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಸರ್ವಜ್ಞರವರ ವಚನ. ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಈ ಜಗದೊಳಗೆ, ಹುಸಿ ಮಾತನಾಡಿ ಕೆಡದಿರಿ ಈ ಲಿಂಗಾಯತಕ್ಕೆ. ಬಸವಣ್ಣನೇ ಕರ್ತ ಸರ್ವಜ್ಞ, ಬಸವಣ್ಣನೇ ಕರ್ತ ಸರ್ವಜ್ಞ. 400-500 ವರ್ಷಗಳ ಹಿಂದೆ 12ನೇ ಶತಮಾನದ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಲಿಂಗ ಆಯತ ಧರ್ಮದ ವಿಚಾರಗಳನ್ನೆಲ್ಲವನ್ನ ಕಂಡು ಅರ್ಥೈಸಿಕೊಂಡು ಆಚರಣೆಯಲ್ಲಿ ತಂದವರು ಸರ್ವಜ್ಞ. ಅವರೇ ಸರ್ವಜ್ಞ ಅಂದರೆ ಸೃಷ್ಟಿಕರ್ತನ ನಿಲುವನ್ನು ಅರಿತುಕೊಂಡು ನುಡಿ ಮತ್ತು ನಡೆಯಲ್ಲಿ ಆಚರಿಸಿದ ಸರ್ವಜ್ಞರವರೇ ಹೇಳಿದ್ದಾರೆ, ಬಸವಣ್ಣನವರು ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದರು. ಸೃಷ್ಟಿಕರ್ತ ಗೋಲ ಆಕಾರದ ನಿರಾಕಾರ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ. ಇನ್ನೊಂದು ಜೇಡರ ದಾಸಿಮಯ್ಯರವರ ವಚನ. ಅರಿವು ಅರಿಯಲೆಂದು ಕುರುಹು ಕೈಯಲ್ಲಿ ಕೊಟ್ಟರೆ ಈ ಅರಿವನ್ನೇ ಮರೆತು ಈ ಕುರುವನ್ನೇ ಪೂಜಿಸುವ ಈ ಕುರುಂಬರಿಗೆ ಇನ್ನೆತ್ತಣ ಮುಕ್ತಿ ಕಾಣ ರಾಮನಾಥ. ಹಿರಿಯ ಶರಣರು ಜೇಡರ ದಾಸಿಮಯ್ಯನವರು ಕೂಡ ಅದೇ ಹೇಳುತ್ತಾರೆ.
ಈ ಇಷ್ಟಲಿಂಗ ಕೊಡುವುದರ ಉದ್ದೇಶ ಏನಪ್ಪ ಅಂದರೆ, ಉದಾಹರಣೆಗೆ ಒಂದು ಲಗ್ನವಾಯಿತು ಅಂತ ತಿಳ್ಕೊಳ್ಳಿ. ದಂಪತಿಗಳ ಹೆಂಡತಿಯ ಕೊರಳಲ್ಲಿ ಮಂಗಳಸೂತ್ರವನ್ನು ಕಟ್ಟುತ್ತಾರೆ. ಆವಾಗ ಆಕೆಗೆ ಮದುವೆ ಮಾಡಿಕೊಂಡಿರ್ತ ಗಂಡ ಒಬ್ಬನೇ ಇರಬೇಕಾಗುತ್ತದೆ, ಹೌದಲ್ಲ? ಹಾಗನೇ ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿದ ನಂತರ ಪರಮ ಪತಿವ್ರತೆಗೆ ಗಂಡನೊಬ್ಬ ಎಂದು ಬಸವಣ್ಣನವರು ಹೇಳಿದರಲ್ಲ ಇನ್ನೊಂದು ವಚನದಲ್ಲಿ. ಆದ್ದರಿಂದ ಹೊರಗಿನ ಮಾನವ ನಿರ್ಮಿತ ಹಲವು ದೈವಗಳಿಗೆ ಧಿಕ್ಕರಿಸಿದ ನಮ್ಮ ಬಸವಾದಿ ಶರಣರು, ಉತ್ಪಾದಕರು, ದುಡಿಯುವ ವರ್ಗದವರು. ಆದ್ದರಿಂದಲೇ ಬಹಳಷ್ಟು ಜನಗಳು ಪಾಪ ಮುಗ್ಧ ಜನರ ತಲೆಯಲ್ಲಿ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಏನೆಲ್ಲ ಹಾಕಿ ಪಟ್ಟ ಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು. ಇತ್ತೀಚಿನ ದಿನಗಳಲ್ಲಿ ಇಡೀ ಜಗತ್ತಿನಾದ್ಯಂತ Anubhava mantapa ದ ವಿಚಾರಗಳು ಪಸರಿಸುತ್ತಿದೆ. ಎಲ್ಲರೂ ಓದುತ್ತಿದ್ದಾರೆ, ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಕೆಲವರು ನಿರುದ್ಯೋಗ, ಬಡತನ, ಅನಾರೋಗ್ಯದ ಕಾರಣಕ್ಕಾಗಿ ದೇಶದಲ್ಲಿ 90% ಜನರು ಬಡವರಿದ್ದಾರೆ. ಅವರಿಗೆ ಇಂತಹ ವಿಚಾರಗಳನ್ನು ತಲೆಯಲ್ಲಿ ಹೋಗುವುದಿಲ್ಲ. ಅಂಥವರನ್ನೇ ತೆಗೆದುಕೊಂಡು ಅವರನ್ನು ಗುಲಾಮಗಿರಿಯಲ್ಲಿಟ್ಟುಕೊಂಡು ಮುಗ್ಧ ಜನರಿಗೆ ಹಲವು ದೈವಗಳನ್ನು ತೋರಿಸಿ ಶೋಷಣೆ ಮಾಡ್ತಕ್ಕಂಥ ಜನ ಇವತ್ತು ಏನು ಹೇಳ್ತಾ ಇದ್ದಾರೆ ಅಂದರೆ, ಬಸವಣ್ಣನವರ ಜೊತೆ ಕಾಲ್ಪನಿಕ ಯಾವುದೇ ವಿಚಾರಗಳನ್ನು ಹಾಕಿ ಏನು ನಾನು ಕೇಳ್ತಾ ಇದ್ದೀನಿ. ಒಂದು ವಿಚಾರಗಳು ಬಂದಾಗ ಬಸವಣ್ಣನವರ ಜೊತೆ ಇನ್ನೊಬ್ಬರನ್ನು, ಅದು 12ನೇ ಶತಮಾನದ ಶರಣರ ತತ್ವದಲ್ಲಿ ನಿಷ್ಠೆ ಇಟ್ಟುಕೊಂಡು ಏಕದೇವ ಉಪಾಸನೆ, ಜೀವಗಳಲ್ಲಿಯೇ ಶಿವನನ್ನು ಕಾಣುವ ತತ್ವ, ಅದನ್ನು ಆಚರಿಸಲಾರದೆ ಕೊರಳ ಮೇಲೆ ಲಿಂಗ ಇಲ್ಲ, ಹಣೆಯ ಮೇಲೆ ವಿಭೂತಿ ಇಲ್ಲ, ರುದ್ರಾಕ್ಷಿ ಇಲ್ಲ, ಮತ್ತು ಏಕದೇವ ಉಪಾಸನೆ ಮಾಡ್ತಾನೇ ಇಲ್ಲ. ಇಂಥವರನ್ನು ಬಸವಣ್ಣನವರ ಜೊತೆ ಭಾವಚಿತ್ರ ಇಟ್ಟು ಜಯಂತಿ ಮಾಡ್ತಕ್ಕಂಥದ್ದನ್ನು ಏನು ಕೇಳ್ತಾ ಇದ್ದೀವಿ ನಾವು. ಅದೆಲ್ಲವೂ ಕೂಡ ಜನರು ಒಪ್ಪುವುದಿಲ್ಲ. ಕಾರಣ, ತಾವು ಬಸವಣ್ಣನವರನ್ನು ಉದಾಹರಣೆಗೆ ಮಡಿವಾಳ ಮಾಚಿ ತಂದೆ ಹೇಳಿದಾರಲ್ಲ, ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ. ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೋ, ಬಸವ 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 ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವಾ. ಈ ಡೂಪ್ಲಿಕೇಟ್ ವಿಚಾರಗಳು ಇವತ್ತ ಮಾಡುವ ಪ್ರಯತ್ನ ಯಾರೇ ಮಾಡಿದರೂ ಕೂಡ ಅದು ಕೊನೆಯವರೆಗೆ ಹೋಗುವುದಿಲ್ಲ. ಯಾಕೆಂದರೆ ಎಲ್ಲರ ಕೈಯಲ್ಲಿ ಮೊಬೈಲ್ಗಳು ಬಂದಿವೆ. ಮೊಬೈಲ್ Anubhava mantapa ಎಂದು ಹೇಳುತ್ತೇನೆ. ಈ ವಿಡಿಯೋ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ, ಯಾರು ಸತ್ಯವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಆಚರಿಸುತ್ತಿದ್ದೀರಲ್ಲ ಅಂಥವರಿಗೆ ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಸುಳ್ಳನ್ನು ಬಸವಣ್ಣನವರ ತತ್ವದಲ್ಲಿ ಸೇರಿಸಿ ಮತ್ತೆ ಮತ್ತೆ ಹಾಳು ಮಾಡ್ತಕ್ಕಂಥ ಪ್ರಯತ್ನಗಳು 900 ವರ್ಷಗಳಿಂದ ನಡೀತಾ ಬಂದಿದೆ. ಇನ್ನೂ ಕೂಡ ಅವರ ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಇರುವುದರಿಂದ ಈ ಥರ ಮಾಡ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ಆದರೂ ಕೂಡ 900 ವರ್ಷಗಳು ಕಳೆದು ಹೋದರೂ ಕೂಡ ಬಸವಣ್ಣನವರ ವಚನ ಏನು ಹೇಳ್ತಂದರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಸೇತಬಂಧ ರಾಮೇಶ್ವರ ಗೋಕರ್ಣ ಕಾಶಿ ಕೇದಾರ ಮೊದಲಾದವುಗಳಲ್ಲಿ ಪಂಚಲೋಹಗಳಿಂದ ಅಷ್ಟ ಸೃಷ್ಟಿಸಿದ ದೇವರುಗಳು ದೇವರಲ್ಲ. ಕೊನೆಯದಾಗಿ ಏನು ಹೇಳುತ್ತಾರೆಂದರೆ, ತನ್ನ ತಾನು ಅರಿತು, ತನ್ನ ತಾನು ಅರಿತು ತಾನು ಯಾರೋ ಎಂದು ತಿಳಿದರೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. 900 ವರ್ಷ ಕಳೆದರೂ ಜೀವಂತವಾಗಿ ಈ ವಚನದಲ್ಲಿ ಮಹಾತ್ಮ ಬಸವಣ್ಣನವರು ಇದ್ದಾರೆ. ನೀವು ಎಷ್ಟೇ ಸುಳ್ಳು ಪ್ರಯತ್ನ ಮಾಡಿದರೂ ಕೂಡ ಮುಗ್ಧ ಜನರು, ಬಡವರು, ಅಜ್ಞಾನಿಗಳು ನಿಮ್ಮ ಜೊತೆ ಹೋಗುತ್ತಾರೆ, ಪರವಾಗಿಲ್ಲ. ಆದರೆ ಅವರ ಜೀವನ ಹಾಳಾಗಿ ಹೋಗುತ್ತದೆ. ಅಜ್ಞಾನದಿಂದ ದುಶ್ಚಟ, ದುರ್ಗುಣ, ದುರ್ವಿಚಾರಗಳು ಹೆಚ್ಚಾಗುತ್ತವೆ. ಆ ಕಾರಣಕ್ಕಾಗಿ ದೇಶದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗುತ್ತದೆ, ಅಜ್ಞಾನ ಹೆಚ್ಚಾಗುತ್ತದೆ, ನಿರುದ್ಯೋಗ, ಬಡತನ, ಅನಾರೋಗ್ಯ ಕಾಡುತ್ತದೆ. ಇವೆಲ್ಲವಕ್ಕೂ ಸರಿಪಡಿಸಿದ್ದಾರೆ ನಮ್ಮ ಶರಣರು. ಆ ಶರಣರ ತತ್ವ ನಿಮಗೆ ಸರಿಯಾಗಿ ಅನಿಸಿದರೆ ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಳ್ಳಬೇಕು. ಅಲ್ಲಮ ಪ್ರಭುರವರು ಒಪ್ಪಿಕೊಂಡಿದ್ರಲ್ವಾ, ಅಕ್ಕ ಮಹಾದೇವಿರವರು ಒಪ್ಪಿಕೊಂಡಿದ್ರಲ್ವಾ, ಕಾಶ್ಮೀರದ ರಾಜ ತನ್ನ ದಂಪತಿಗಳು ಒಪ್ಪಿಕೊಂಡಿದ್ರಲ್ಲ, ಉರಿಲಿಂಗ ಪೆದ್ದಿ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ನುಲಿಯ ಚಂದಯ್ಯ, ಹಡಪದ ಅಪ್ಪಣ್ಣ, ಅಕ್ಕ ಮಹಾದೇವಿ, ಸತ್ಯಕ್ಕ, ಸಂಕವ್ವ, ಹೀಗೆ 770 ಜನ ಅಮರ ಗಣಗಳು, ಲಕ್ಷದ ಮೇಲೆ 96,000 ಶರಣರು ಬಸವಣ್ಣನವರನ್ನು ಧರ್ಮಗುರು, ಲಿಂಗಾಯತ ಧರ್ಮಗುರು ಎಂದು ಘಂಟಾಘೋಷವಾಗಿ ಅವರ ವಚನಗಳಲ್ಲಿ ಬರೆದಿದ್ದಾರಲ್ಲ, ನಾನು ಓದಿದ್ದೇನೆ. 26 ವರ್ಷಗಳಿಂದ ಇಂತಹ ಸಜ್ಜನ ಸಮಾಜ ಕಟ್ಟುವ ಸಲುವಾಗಿ ಇಂಥ ವಿಚಾರಗಳು ಇದ್ದರೂ ಕೂಡ, ಮತ್ತೆ ಕಲಬೆರಕೆ ಮಾಡುವ ಪ್ರಯತ್ನ ಮಾಡಿದರೂ ಕೂಡ ಯಾರೂ ನಂಬಲು ಸಾಧ್ಯವಿಲ್ಲ. ಇನ್ನು ಮುಂದೆ ಬರುವುದು ಈ ಭೂಮಿಯ ಮೇಲೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವವೇ ಬರುತ್ತದೆ. ನೀವೆಲ್ಲರೂ ಕೂಡ ನಿಮ್ಮ ಮನದಲ್ಲಿರ್ತಕ್ಕಂಥ ದುರಾಶೆ, ಸ್ವಾರ್ಥ ಎಲ್ಲ ಬದಿಗೆ ಒತ್ತಿ ಬಸವಣ್ಣನವರ ತತ್ವದ ಅಡಿಯಲ್ಲಿ ಬನ್ನಿರಿ. ಅವರ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ, ಜನಮನಕ್ಕೆ ಮುಟ್ಟಿಸುವ ಕೆಲಸ ಮಾಡಿರಿ. ಯಾಕೆಂದರೆ ಈ ಸಮಾಜ ನಿಮಗೆಲ್ಲ ಎಲ್ಲ ರೀತಿಯಿಂದ ಸೌಲಭ್ಯ ಮಾಡಿ ಕೊಟ್ಟಿದೆ. ಆದರೂ ಕೂಡ ಉಲ್ಟಾ ಪಾಠ ಹೇಳಲು ಹೋಗಬೇಡಿರಿ ಎಂದು ಈ ಬಸವಣ್ಣನ ನಾಡು Anubhava mantapa ಶರಣರ ಭೂಮಿಯಿಂದ ನಾನು ವಿನಂತಿ ಮಾಡಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ, ಕಾಗೆ ಕಾಗೇನೇ ಇರುತ್ತದೆ, ಕೋಗಿಲು ಕೋಗಿಲೇ ಇರುತ್ತದೆ. ಕಾಗೆ ಹುಡುಕುವ ಸ್ಥಳ ನಾವು ನೋಡಿದ್ದೇವೆ, ಎಲ್ಲಿ ಯಾವ ಸ್ಥಳದಲ್ಲಿ ತಿರುಗಾಡುತ್ತೆ. ಕೋಗಿಲೆ ಅದು ಒಳ್ಳೆಯ ಸ್ಥಳದಲ್ಲಿ ತಿರುಗಾಡುತ್ತದೆ. ಆದರೆ ಬಸವಣ್ಣನವರ ತತ್ವ ಕೋಗಿಲೆ ಇದೆ ಎಂದು ಹೇಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತಾರೆ ಅವರೆಲ್ಲರೂ ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗುತ್ತಾರೆ, ದೇಶ ಪ್ರೇಮಿಗಳಾಗುತ್ತಾರೆ, ಜೀವಗಳಲ್ಲಿ ಶಿವನನ್ನು ಕಾಣುತ್ತಾರೆ. ಈ ಕಾರಣ ಇಂತಹ ಆಚರಣೆ ಕೊಟ್ಟಿದ್ದವರು ಜಗತ್ತಿಗೆ ಮೊಟ್ಟ ಮೊದಲನೇ ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಆದ್ದರಿಂದ ನಾನು ಎದೆ ತಟ್ಟಿ ಹೇಳುತ್ತೇನೆ, ನಾನು ಲಿಂಗ ಆಯತ. ನನ್ನ ಧರ್ಮಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು. ನನ್ನ ಧರ್ಮಗ್ರಂಥ ಸಮಾನತೆ ಸಾರುವ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ 12ನೇ ಶತಮಾನದ ದುಡಿಯುವ ವರ್ಗದವರು, ಉತ್ಪಾದಕರು ಎಲ್ಲರೂ ಅನುಭವದ ವಚನಗಳು ಬರೆದಿದ್ದಾರೆ. ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಬರೆದಿದ್ದಾರೆ. ಆದ್ದರಿಂದ ಬಸವಾದಿ ಶರಣರು ಬರೆದ ವಚನಗಳೇ ನನ್ನ ಧರ್ಮ ಗ್ರಂಥವೆಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ ಎಂದು ಹೇಳುತ್ತಾ, ಕೊನೆಯದಾಗಿ ಭಾರತ ದೇಶದಲ್ಲಿರ್ತಕ್ಕಂಥ ಸರ್ವರಿಗೂ Anubhava mantapa Basava Kalyan ದ ಭೂಮಿಲಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.